ಎಲ್ರಿಗೂ ನಮಸ್ಕಾರ. ತುಳಸಿ ಬಳಿ ಇವುಗಳನ್ನಿಟ್ಟರೆ ದಾರಿದ್ರ್ಯ ತಾಂಡವವಾಡುತ್ತದೆ. ಮನೆಯಲ್ಲಿ ಈಗಲೇ ಇವುಗಳನ್ನು ತೆಗೆದು ಬಿಡಿ. ತುಳಸಿ ಗಿಡವು ಲಕ್ಷ್ಮೀ ದೇವಿಯ ರೂಪ. ತುಳಸಿಯನ್ನು ಮಂಗಳಕರ ಹಾಗೂ ಅತ್ಯಂತ ಪವಿತ್ರವಾದ ಗಿಡವೆಂದು ಪರಿಗಣಿಸಲಾಗುವುದು. ತುಳಸಿ ಗಿಡದ ಬಳಿ ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಬಡತನ ದಾರಿದ್ರ್ಯ ಬರುತ್ತದೆ. ತುಳಸಿ ಗಿಡದ ಬಳಿ ನಾವು ಯಾವೆಲ್ಲ ವಸ್ತುಗಳನ್ನು ಇಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆ ತುಳಸಿ ಬಳಿ ಮರೆತು ಇವುಗಳನ್ನು ಇಡಬೇಡಿ. ಸನಾತನ ಧರ್ಮದಲ್ಲಿ ತುಳಸಿಯನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಪ್ರತಿನಿತ್ಯವೂ ತುಳಸಿಗೆ ನೀರನ್ನು ಅರ್ಪಿಸುವ ಪೂಜೆಯನ್ನು ಮಾಡುವ ಸಂಪ್ರದಾಯವು ಈಗಲೂ ಇದೆ, ಮುಂದೇನೂ ಇರುವುದು. ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿಯು ನೆಲೆಸಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಉಪವಾಸ, ಹಬ್ಬ, ಶುಭ ಮತ್ತು ಮಂಗಳಕರ ಕಾರ್ಯಗಳಲ್ಲಿ ತುಳಸಿಯನ್ನು ಪೂಜಿಸಲಾಗುವುದು. ಇಷ್ಟೇ ಅಲ್ಲ, ಕೆಲವು ದೇವರು ಮತ್ತು ದೇವತೆಗಳನ್ನು ತುಳಸಿ ಇಲ್ಲದೆ ಪೂಜಿಸುವುದು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ನಂಬಿಕೆಯ ಪ್ರಕಾರ ತುಳಸಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುವುದು. ಆದರೆ ಶಾಸ್ತ್ರದ ಪ್ರಕಾರ ಈ ಐದು ವಸ್ತುಗಳನ್ನು ತುಳಸಿಯ ಸುತ್ತಮುತ್ತ ಅಪ್ಪಿತಪ್ಪಿಯೂ ಇಡಬಾರದು. ನಮ್ಮ ಶಾಸ್ತ್ರದ ಪ್ರಕಾರ ತುಳಸಿ ಗಿಡದ ಬಳಿ ಅಥವಾ ತುಳಸಿ ಗಿಡದ ಅಕ್ಕಪಕ್ಕ ಎಂದಿಗೂ ಶೂಗಳನ್ನು ಮತ್ತು ಚಪ್ಪಲಿಗಳನ್ನು ಇಡಬಾರದು ಎನ್ನುವ ನಂಬಿಕೆ ಇದೆ. ತುಳಸಿ ಗಿಡದ ಬಳಿ ಶೂಗಳು ಮತ್ತು ಚಪ್ಪಲಿಗಳನ್ನು ಇಡುವುದರಿಂದ ಅದು ತುಳಸಿಗೆ ಮಾತ್ರವಲ್ಲ, ಲಕ್ಷ್ಮೀ ದೇವಿಗೂ ನಾವು ಅವಮಾನ ಮಾಡಿದಂತಾಗುತ್ತದೆ. ನಾವು ಈ ತಪ್ಪನ್ನು ಮಾಡುವುದರಿಂದ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ತುಳಸಿಯನ್ನು ವಿಷ್ಣುಪ್ರಿಯವೆಂದು ಕರೆಯಲಾಗುತ್ತದೆ. ತುಳಸಿಯನ್ನು ನಾವು ನಿಯಮಿತವಾಗಿ ಪೂಜೆ ಮಾಡುವುದರಿಂದ ಅದು ನಮಗೆ ಉತ್ತಮ ಫಲವನ್ನು ಕರುಣಿಸುತ್ತದೆ. ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನು ಇಡಬಾರದು. ತುಳಸಿಗೆ ನಾವು ಪೊರಕೆಯಿಂದ ಗುಡಿಸುವಾಗ ತಾಗಿಸಲೂಬಾರದು. ಈ ರೀತಿ ತುಳಸಿ ಗಿಡದ ಬಳಿ ಪೊರಕೆಯನ್ನು ಇಡುವುದರಿಂದ ಲಕ್ಷ್ಮೀದೇವಿ ಮತ್ತು ವಿಷ್ಣುದೇವ ಇಬ್ಬರಿಗೂ ಅವಮಾನ ಮಾಡಿದಂತಾಗುತ್ತದೆ. ನಾವು ಅಪ್ಪಿತಪ್ಪಿಯೂ ತುಳಸಿ ಗಿಡದ ಬಳಿ ನಾವು ಪೊರಕೆಯನ್ನು ಇಡುವುದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ, ಇನ್ನೂ ಹಲವು ಸಮಸ್ಯೆಗಳು ಬಂದು ಸೇರಿಕೊಳ್ಳುತ್ತವೆ. ತುಳಸಿಯು ಒಂದು ಮಂಗಳಕರ ಸಸ್ಯ. ಆದ್ದರಿಂದ ಅದರ ಹತ್ತಿರ ಮುಳ್ಳಿನ ಗಿಡಗಳನ್ನು ಎಂದಿಗೂ ನೆಡಬಾರದು ಅಥವಾ ಇಡಬಾರದು. ಹೀಗೆ ಮಾಡುವುದರಿಂದ ಅಶುಭ ಫಲಿತಾಂಶಗಳು ಉಂಟಾಗುವುದು ಎಂಬ ನಂಬಿಕೆ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಗುಲಾಬಿ, ಕಳ್ಳಿ ಮುಂತಾದ ಮುಳ್ಳಿನ ಸಸ್ಯಗಳನ್ನು ತುಳಸಿಯಿಂದ ದೂರವಿಡುವುದು ಒಳ್ಳೆಯದು. ವಾಸ್ತವವಾಗಿ ತುಳಸಿಯ ಬಳಿ ಮುಳ್ಳಿನ ಗಿಡಗಳು ಇರುವುದು ಕುಟುಂಬ ಸದಸ್ಯರಿಗೆ ಉದ್ವಿಗ್ನತೆಯನ್ನು ಉಂಟು ಮಾಡುತ್ತದೆ. ತುಳಸಿಯನ್ನು ನೆಟ್ಟಿರುವ ಸ್ಥಳದಲ್ಲಿ ನಾವು ಎಂದಿಗೂ ಶಿವಲಿಂಗವನ್ನು ತಪ್ಪಿಯೂ ಇಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ದಂತಕಥೆಯ ಪ್ರಕಾರ ತುಳಸಿಯ ಹಿಂದಿನ ಜನ್ಮದ ಹೆಸರು ವೃಂದ. ಅವಳು ಪ್ರಬಲ ರಾಕ್ಷಸ ಅಸುರನ ಪತ್ನಿ. ಈತನ ಹೆಸರೇ ಜಲಂಧರ.
ಜಲಂಧರನಿಗೆ ಆತನ ಶಕ್ತಿಯ ಬಗ್ಗೆ ಅಪಾರವಾದ ದುರಹಂಕಾರವಿತ್ತು. ಈ ರಾಕ್ಷಸನನ್ನು ಶಿವನೇ ಕೊಂದನು. ಇದೇ ಕಾರಣಕ್ಕೆ ತುಳಸಿಯ ಬಳಿ ಶಿವಲಿಂಗವನ್ನು ಇಡುವುದಿಲ್ಲ. ತುಳಸಿ ಗಿಡ ಅತ್ಯಂತ ಪವಿತ್ರವಾದ ಗಿಡವಾಗಿದೆ. ಆದ್ದರಿಂದ ತುಳಸಿ ಗಿಡದ ಸುತ್ತಮುತ್ತಲಿನ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಅಂತಹ ಪರಿಸ್ಥಿತಿಯಲ್ಲಿ ತುಳಸಿಯ ಬಳಿ ತಪ್ಪಾಗಿ ಕಸದ ಬುಟ್ಟಿಯನ್ನು ಸಹ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಬಡತನ ನೆಲೆಸುತ್ತದೆ. ಇನ್ನು ಒಣಗಿರುವ ತುಳಸಿಯ ಅರ್ಥವೇನು ಎಂಬುದನ್ನು ನೋಡೋಣ. ಎಲ್ಲಿ ಬಡತನ, ಅಶಾಂತಿ ಹಾಗೂ ಕ್ಲೇಶಗಳು ತುಂಬಿರುತ್ತದೋ ಅಥವಾ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುವುದಿಲ್ಲವೋ ಹೇಳುತ್ತಾರೋ ಆ ಮನೆಯಲ್ಲಿ ವಿಪತ್ತು ಸಂಭವಿಸಿದಾಗ ಈ ಎಲ್ಲ ಲಕ್ಷಣಗಳು ನಿಧಾನವಾಗಿ ಗೋಚರಿಸುತ್ತದೆ. ಇದರಿಂದಾಗಿಯೇ ಲಕ್ಷ್ಮಿಯು ಆ ಸ್ಥಳವನ್ನು ತೊರೆಯುತ್ತಾಳೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬುಧವು ಹಸಿರು ಬಣ್ಣದ ಅಧಿಪತಿ ಹಾಗೂ ಈ ಗ್ರಹವು ಮರಗಳನ್ನು ಹಾಗೂ ಸಸ್ಯಗಳಿಗೆ ಕಾರಣವಾಗುವ ಗ್ರಹವೂ ಹೌದು. ಹಾಗಾಗಿ ಬುಧನು ದೋಷಪೂರಿತವಾಗಿದ್ದರೆ ಅದರ ಪರಿಣಾಮವು ಜನರಿಗೆ ಅಶುಭ ಫಲಿತಾಂಶವನ್ನು ತರುವುದು. ಬುಧನ ದೋಷವು ಗಿಡಗಳ ಮೂಲಕ ವ್ಯಕ್ತವಾಗುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.